ಮನೆ ತೆರವುಗೊಳಿಸುವಂತೆ ಕೋರ್ಟ್ ಆದೇಶದಂತೆ ವೃದ್ಧ ದಂಪತಿ ದಯಾಮರಣ ಕರುಣಿಸುವಂತೆ ಕಡಬ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಅರ್ಜಿ ಸಲ್ಲಿಸಿದ ರಾಧಮ್ಮ ಮತ್ತು ಮುತ್ತುಸ್ವಾಮಿ ದಂಪತಿ ಉಪ್ಪಿನಂಗಡಿ ಹೋಬಳಿಯ ಕೌಕ್ರಾಡಿ ಗ್ರಾಮದ ನಿವಾಸಿ. ಈ ಹಿನ್ನೆಲೆಯಲ್ಲಿ ಬುಧವಾರದಂದು ವೃದ್ಧ ದಂಪತಿಗಳಿಂದ ಉಪವಾಸ ಸತ್ಯಾಗ್ರಹ ಆರಂಭವಾಗಿದೆ. ಮನೆ ನಿರ್ನಾಮ ಮಾಡಿದ್ರೂ ವಸತಿ ವ್ಯವಸ್ಥೆ ಕಲ್ಪಿಸದ ಕಂದಾಯ ಇಲಾಖೆ, ರಸ್ತೆ ಬದಿಯಲ್ಲಿ ಕುಳಿತಿರುವ ವೃದ್ಧ ದಂಪತಿಗಳು ನಮಗೆ ಮನೆ ಇಲ್ಲ, ಇಲ್ಲೇ ಸಾಯುತ್ತೇವೆ ಎಂದು ವೃದ್ಧ ದಂಪತಿಗಳ ಮಾತುಗಳಾಡಿದ್ದು, ನಮ್ಮ ದನ, ಕೋಳಿ, ಸಾಕು ಪ್ರಾಣಿಗಳು ಎಲ್ಲ ಅಧಿಕಾರಿಗಳ ಕ್ರೂರತೆಗೆ ದಿಕ್ಕುಪಾಲಾಗಿ ಓಡಿವೆ. ನಾವು ಏನು ಮಾಡೋದು? ನಮ್ಮ ಬದುಕನ್ನು ಅಧಿಕಾರಿಗಳು ಕಸಿದುಕೊಂಡಿದ್ದಾರೆ. ನಾವು ಬದುಕಿ ಏನು ಪ್ರಯೋಜನ? ಸಾಯಲು ನಮ್ಮನ್ನು ಬಿಡಿ. ನೀವು ತಡೆದರೂ ನಾವು ಇನ್ನು ಬದುಕಲ್ಲ. ನಮಗೆ ಮನೆಯೇ ಇಲ್ಲ. ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಮಾಡೋದಕ್ಕೆ ಯಾರ ಹಂಗು ಬೇಕಾಗಿಲ್ಲ. ಕಡಬ ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು ಉತ್ತರ ಹೇಳಬೇಕು. ಈಗಾಗಲೇ ನಾವು ರಾಷ್ಟ್ರಪತಿಗಳಿಗೆ ದಯಾಮರಣ ಅರ್ಜಿ ನೀಡಿದ್ದೇವೆ. ನಮಗೆ ಅದಕ್ಕೆ ಉತ್ತರ ನೀಡಿಲ್ಲ. ಇಂದು ನಮ್ಮ ಬದುಕನ್ನೇ ಕಸಿದಿದ್ದಾರೆ ಅಧಿಕಾರಿಗಳು. ನಾವು ಯಾಕೆ ಇನ್ನು ಬದುಕೋದು ಎಂಬುದಾಗಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಹೋರಾಟ ಹೋರಾಟ ನ್ಯಾಯಕ್ಕಾಗಿ ಹೋರಾಟ, ಹೋರಾಟ ಹೋರಾಟ ನ್ಯಾಯಕ್ಕಾಗಿ ಹೋರಾಟ.
ಎಲ್ಲ ನಮ್ಮ ಬಂಧು ಮಿತ್ರರಿಗೆ ನಮಸ್ತೆ. ಇವತ್ತು ದಿನಾಂಕ 13/11/2024, ದಕ್ಷಿಣಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಕ್ಕಡ ಕಾಪಿನ ಬಾಗಿಲು ರಾಧಮ್ಮ ಅವರ ಮನೆಯನ್ನು ಕಡಬ